ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಶ್ರೀ ಗುರುಭ್ಯೋ ನಮಃ. ಘಂ ಗಣಪತಯೇ ನಮಃ. ಧುಂ ದುರ್ಗಾಯೈ ನಮಃ. ಪಂ ಪರಮಾತ್ಮನೇ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಿಥುನ ರಾಶಿ ಜಾತಕರಿಗೆ ನಲವತ್ತೊಂಬತ್ತು ದಿವಸ ದೇವಗುರು ಬೃಹಸ್ಪತಿಯ ಆಶೀರ್ವಾದ, ದೈವ ಬಲ ಆರಂಭ. ಮಿಥುನ ರಾಶಿಯವರಿಗೆ ಜನ್ಮ ಗುರು ಕಾಟ ಕೊಟ್ಟ, ತೊಂದರೆಗಳ ಅನುಭವಿಸ್ತ್ರಿ, ಯಾವುದು ಸುಖ ಇಲ್ಲ, ಮಾನಸಿಕ ಒತ್ತಡವನ್ನು ಅನುಭವಿಸಿದ್ರಿ. ಶ್ರೀರಾಮ ದೇವರಾಗಿದ್ರು ಕೂಡ ಈ ಪ್ರಪಂಚದಲ್ಲಿ ಜನ್ಮ ಪಡೆದ ಮೇಲೆ ಕರ್ಮವನ್ನ ಅನುಭವಿಸ್ಲೇಬೇಕು. ಹಾಗೆ ಶ್ರೀರಾಮನೂ ಕೂಡ ಕಾಡುಗೊಟ್ಟೋದ ರಾಜ್ಯ ಬಿಟ್ಟು. ಇಷ್ಟೆಲ್ಲ ಕಷ್ಟ ಅನುಭವಿಸಿದಂತಹ ಮಿಥುನ ರಾಶಿ ಜಾತಕರಿಗೆ ದೇವರ ಬಲ ನಲವತ್ತೊಂಬತ್ತು ದಿವಸ ಆರಂಭ ಆಗುತ್ತೆ. ಗುರು ಅಂದ್ರೆ ದೈವ. ಹದ್ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ದೇವಗುರು ಬೃಹಸ್ಪತಿ ಕಟಕ ರಾಶಿಗೆ ಪ್ರವೇಶ ರಾತ್ರಿ ಏಳು ಗಂಟೆ ನಲವತ್ತೇಳು ನಿಮಿಷಕ್ಕೆ. ನಿಮಗೆ ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ರಲ್ಲ, ಈಗ ಮಿಥುನ ರಾಶಿಯವರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ಒಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮತ್ತೆ ವಕ್ರಿಯಾಗ್ತಾನೆ ಗುರು. ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ನಿಮ್ಮ ಜನ್ಮ ರಾಶಿಗೆ ಮಿಥುನ ರಾಶಿಗೆ ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪ್ರವೇಶ ಆಗ್ತಾನೆ. ನಲವತ್ತೊಂಬತ್ತು ದಿವಸ ನಿಮ್ಗೆ ಗುರು ಈಗ ಕಾಪಾಡ್ತಾನೆ. ಗುರು ನಿಮಗೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ. ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾರ್ಯಾರು ಭಾಷಣಗಾರರಿದ್ದೀರಿ, ನಿಮ್ಗೆ ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ. ಸಂಗೀತಗಾರರಿಗೆ ಪ್ರಶಂಸೆಗಳು ಪ್ರಾಪ್ತಿಯಾಗುತ್ತೆ. ಸಂಗೀತಗಾರರು, ಭಾಷಣಗಾರರು, ಟಿವಿಲಿ ಆಂಕರ್ಗಳು, ಮತ್ತೆ ಭರತನಾಟ್ಯಂ, ಕ್ಲಾಸಿಕಲ್ ಡ್ಯಾನ್ಸ್, ಇದೆಲ್ಲದಕ್ಕೂ ಗುರು ಒಳ್ಳೆ ಫಲ ಕೊಡ್ತಾನೆ. ಕುಟುಂಬದಲ್ಲಿದ್ದಂತಹ ಸಮಸ್ಯೆ ಸಾಲ್ವ್ ಆಗುತ್ತೆ. ಯಾಕಂದ್ರೆ ಎರಡನೇ ಮನೆ ಅಂದ್ರೆ ಧನಸ್ಥಾನ, ಎರಡನೇ ಮನೆ ಅಂದ್ರೆ ಕುಟುಂಬ ಸ್ಥಾನ. ಮಿಥುನ ರಾಶಿಯವರಿಗೆ ಕುಟುಂಬ ಸ್ಥಾನ, ಧನಸ್ಥಾನದಲ್ಲಿ ಗುರು ಬರೋದ್ರಿಂದ ಧನಾಭಿವೃದ್ಧಿ, ಕುಟುಂಬ ಅಭಿವೃದ್ಧಿ, ಕುಟುಂಬದಲ್ಲಿರುವಂತಹ ಕಲಹಗಳು ನಿವಾರಣೆ ಮಾಡ್ತಾನೆ ಗುರು. ದೇವರು ಬಂದಾಗ ಮನೆ ಮುಂದೆ ತೊಳಿತೀವಿ. ಹಾಗೆ ಎರಡನೇ ಮನೆಯಲ್ಲಿರುವಂತಹ ಅಶುದ್ಧತೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಯಾರು ಮಿಥುನ ರಾಶಿಯವರಿಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕೀಗ. ಗುರುಜಿ ಎಷ್ಟೋ ವರ್ಷದಿಂದ, ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ನಿಮ್ ಚಾನಲ್ಲು, ಐದು ವರ್ಷದಿಂದ ನೋಡ್ತಾ ಇದ್ದೀನಿ.
ನನ್ಗೇನೇ ಒಳ್ಳೇದಾಗಿಲ್ಲ, ನೀವು ಜಾತಕನೇ ತೋರಿಸಿಲ್ಲ. ಗ್ರಹಗಳು ನಿಮ್ಮ ಜನ್ಮ ಜಾತಕದ ನಿಮ್ ಕೈನ ನಿಮ್ ಕೈಯಲ್ಲೇ ಇಟ್ಕೊಂಡಿದ್ರೆ ಹೇಗೆ? ನಿಮ್ಮ ಅದೃಷ್ಟವನ್ನ ಬದಲಾಸ್ ಬದಲಾವಣೆ ಮಾಡ್ಕೊಳಕ್ಕೆ ನಿಮ್ಮ ಮುಷ್ಟಿಯಲ್ಲೇ ಇದೆ. ಏನಿದೆ? ರೇಖೆಗಳಿದೆ. ರೇಖೆಗಳು ಬದಲಾವಣೆ ಆಗಲ್ವಾ? ಖಂಡಿತವಾಗ್ಲೂ ಮೂರ್ ಮೂರ್ ತಿಂಗಳಿಗೆ, ಎರಡೆರಡು ತಿಂಗಳಿಗೆ ಕೆಲವು ರೇಖೆಗಳು ಬದಲಾವಣೆ ಆಗುತ್ತೆ. ಆ ಬದಲಾವಣೆಯನ್ನು ಯಾರು ಮಾಡ್ಕೋಬೇಕು? ನಾವೇ. ನಮ್ಮ ಹಣೆ ಬರವನ್ನ ಯಾರು ಬರ್ಕೋಬೇಕು? ನಾವೇ ಬರ್ಕೋಬೇಕು. ನಾವು ಪ್ರಯತ್ನ ಮಾಡ್ಬೇಕು. ಗುರು ಜನರಲ್ ಆಗಿ ನಿಮ್ ಜಾತಕದಲ್ಲಿ ಚೆನ್ನಾಗಿದ್ರೆ ಇವೆಲ್ಲ ಶುಭ ಫಲ ಕೊಡ್ತಾನೆ. ಇದು ಜನರಲ್ ಪ್ರಿಡಿಕ್ಷನ್. ಅಕಸ್ಮಾತ್ ಜಾತಕದಲ್ಲಿ ಗುರು ಯಾವ ಕಕ್ಷೆಯಲ್ಲಿದ್ದಾನೆ, ಯಾವ ಅವಸ್ಥೆಯಲ್ಲಿದ್ದಾನೆ, ಬಾಲ್ಯಾವಸ್ಥೆಯಲ್ಲಿದ್ದಾನ, ಮೃತಾವಸ್ಥೆಯಲ್ಲಿದ್ದಾನ, ಅದು ನೋಡ್ಬೇಕು. ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗಗಳನ್ನೆಲ್ಲ ನೋಡ್ಬೇಕು. ಮತ್ತೆ ಇವೆಲ್ಲ ನಿಮ್ಗೆ ಪ್ರಾಪ್ತಿ ಆಗ್ಬೇಕು ಅಂದ್ರೆ ನೀವೇನು ಪರಿಹಾರ ಉಪಾಯ ಮಾಡ್ಕೊ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಬೇಕಾಗತ್ತೆ. ಅದಕ್ಕೆ ನೀವೇನು ತಿಳ್ಕೊಳ್ಳದಲೆ ನೀವು ಕಮೆಂಟ್ ಹಾಕಿದ್ದೆಲ್ಲ ನಾನು ನೋಡ್ತಾ ಇರ್ತೀನಿ, ಗುರುಜಿ ನನ್ಗೇನು ಒಳ್ಳೇದಾಗ್ಲಿಲ್ಲ, ನೀವ್ ಹೇಳಿದ್ದೇ ನಡೆಯುತ್ತೆ, ಕೆಲವು ನಡೆಯಲ್ಲ, ಯಾಕೆ ನಡೆಯಲ್ಲ ಅನ್ನೋದಕ್ಕೆ ನಾನು ಎಕ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ನನ್ನ ಚಾನಲ್ ನೋಡಿದ್ರು ಒಂದೇ, ಬೇರೆ ಬೇರೆಯವ್ರನ್ನೆಲ್ಲ ನೀವು ನೋಡ್ಬೋದು. ಅದು ನಿಮಗೆ ಸೂಕ್ತ ಪರಿಹಾರ ಬೇಕು ಅಂದಾಗ ನೀವು ನನ್ನ ಹತ್ರ ಬಂದು ತೋರಿಸಿದಾಗ ನಾನು ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ತೋರ್ಸಕ್ಕೆ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಗುರು ಈಗ ದ್ವಿತೀಯ ಭಾವದಲ್ಲಿ ಬಂದಾಗ ನಿಮ್ಮ ಜೀವನ ಕತ್ತಲೆಯಿಂದ ಬೆಳಕಿನ ಕಡೆಗೆ ಆರಂಭ. ಧನದ ವಿಚಾರದಲ್ಲಿ ಧನವನ್ನ ನೀವು ಸಂಗ್ರಹಿಸ್ತೀರಿ. ಯಾರು ಇ ಎನ್ ಟಿ ಡಾಕ್ಟರ್ಗಳಿದ್ದಾರೆ, ಇಯರ್ ನೋಸ್ ಅಂಡ್ ಟಂಗ್, ಅವ್ರಿಗೆಲ್ಲ ಒಳ್ಳೆ ಧನಾಭಿವೃದ್ಧಿ ಆಗುತ್ತೆ. ಕಣ್ಣಿನ ಡಾಕ್ಟರ್ಗಳಿಗೂ ಒಳ್ಳೆ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಯಾರು ಪ್ರಾಥಮಿಕ ವಿದ್ಯೆ ಮಕ್ಕಳು ಮಿಥುನ ರಾಶಿ ಜಾತಕರಾಗಿದ್ರಿ, ವಿದ್ಯಾಭ್ಯಾಸದಲ್ಲಿ ಏನ್ ಇಷ್ಟು ದಿವಸ ಚೆನ್ನಾಗೇ ಓದ್ತಿರ್ಲಿಲ್ಲ, ಏನ್ ಚೆನ್ನಾಗಿ ಓದ್ತಾರೆ, ಒಳ್ಳೆ ರ್ಯಾಂಕು ಅನ್ನೋ ತರ ನಿಮ್ಮ ಅದೃಷ್ಟ ಅನ್ನೋದು ಬದಲಾವಣೆಯಾಗುತ್ತೆ. ನೋಡಿ, ಗುರು ಎರಡನೇ ಮೇಲಿದ್ದಾಗ ಇವೆಲ್ಲ ಶುಭ ಫಲಗಳನ್ನ ಮಿಥುನ ರಾಶಿಯವರಿಗೆ ಕೊಡ್ತಾನೆ. ಮಾರಕ ಅಲ್ವಾ ಗುರುಜಿ? ಸಪ್ತಮಾಧಿಪತಿ ಎರಡನೇ ಮನೆಗೆ ಬಂದಾಗ ಅತಿ ಮಾರಕ. ನೀವು ವಿವಾಹ ಆಗಿದ್ದರೆ, ಆಗ್ಲೇ ವಿವಾಹ ಹೋಗ್ಬಿಟ್ಟಿದೆ, ಸ್ವಲ್ಪ ನಿಮ್ಮ ಸಂಗಾತಿಗೆ ಕಂಟಕ ಇರುತ್ತೆ, ಅದನ್ನ ನೀವು ಜಾತಕ ತೋರಿಸ್ಲೇಬೇಕು. ನಾನು ಸುಮ್ಮನೆ ಹಂಗೆ ಜನರಲ್ ಆಗಿ ನೀವೆಲ್ಲ ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ಕಂಟಕ, ಸ್ತ್ರೀ ಜಾತಕರಾಗಿದ್ರೆ ಪತಿಗೆ ಕಂಟಕ ಇರುತ್ತೆ. ಇಲ್ಲ ಪ್ರೇತ ಬಾಧೆ, ಆರೋಗ್ಯ ಸಮಸ್ಯೆ ಏನಾದ್ರೂ ಆಗ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕು? ಜಾತಕವನ್ನ ತೋರಿಸ್ಬೇಕಾಗತ್ತೆ. ಹಾಗಾದ್ರೆ ಗುರು ದಶಮಾಧಿಪತಿ, ನೀವು ಮಾಡುವಂತ ಉದ್ಯೋಗದಿಂದ ಧನ ಪ್ರಾಪ್ತಿ ಆಗ್ಬಿಡುತ್ತೆ. ನೀವು ಮಾಡುವಂತಹ ಕರ್ಮ, ಏನ್ ಕೆಲಸ ಮಾಡ್ತೀರಿ ಅದರಿಂದ ಧನ, ಗೌರವ ಪ್ರಾಪ್ತಿ. ಗುರು ನಿಮ್ಗೆ ಅಷ್ಟಮ ಭಾವನ ನೋಡ್ತಾನೆ, ಗುಪ್ತ ಧನ ಪ್ರಾಪ್ತಿ ಆಗ್ಬಿಡುತ್ತೆ.
ನಿಮ್ಮ ದಶಮ ಭಾವವನ್ನ ನೋಡ್ತಾನೆ, ಕಳೆದುಕೊಂಡಂತ ಅಧಿಕಾರವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಿ. ನಿಮ್ಮ ಸರ್ವಿಸ್ ಕೆಲಸವನ್ನ ನೋಡ್ತಾನೆ. ಯಾರು ಜನಸೇವೆ ಮಾಡ್ತಾ ಇದ್ದೀರಿ, ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಸರ್ಕಾರ ನಿಮ್ಗೆ ಸಂಬಳ ಕೊಡ್ತಿರೋದು ಯಾರ್ದು? ಜನಗಳದೇ ದುಡ್ಡು, ಜನಗಳ ಹತ್ರ ಕಲೆಕ್ಟ್ ಮಾಡಿರೋ ಟ್ಯಾಕ್ಸ್. ನೀವು ಜನಗಳನ್ನ, ಯಾರೇ ರಾಜಕಾರಣಿಗಳಾಗಿರ್ಬೋದು, ಸೇವಾ ಮನೋಭಾವದಿಂದ ನೀವು ಮಾಡ್ತಾ ಹೋದ್ರೆ ಗುರು ನಿಮಗೆ ಶುಭ ಫಲ ಕೊಡ್ತಾ ಹೋಗ್ತಾನೆ. ಯಾಕೆಂದ್ರೆ ಗುರು ಜಲರಾಶಿಯಾದಂತಹ ವೃಶ್ಚಿಕ ರಾಶಿಯನ್ನು ಕೂಡ ವೀಕ್ಷಣೆ ಮಾಡ್ತಾನೆ. ಅವಾಗ ನೀವೇನ್ ಮಾಡ್ಬೇಕು? ಸೇವೆ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಸೇವೆ ಮಾಡ್ತಾ ಹೋಗಿ, ನಿಮ್ಮ ಖಜಾನೆ ತುಂಬ್ತಾ ಹೋಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಮಾನಸಿಕವಾಗಿ ಸದೃಢವಾಗಿರ್ತೀರಿ, ದೈಹಿಕವಾಗಿ ತೃಪ್ತಿಕರವಾಗಿರ್ತೀರಿ. ಹೊಸ ಅಧಿಕಾರ, ಉನ್ನತಾಧಿಕಾರ ಯೋಗ ಉಂಟಾಗುತ್ತೆ. ವೃತ್ತಿಯಲ್ಲಿ ಯಶಸ್ವಿ ಆಗ್ತೀರಿ. ಸೆಲೆಬ್ರಿಟಿಗಳಾಗಿದ್ರೆ ನಿಮ್ಮ ಜನಪ್ರಿಯತೆ ಹೆಚ್ಚಾಗುತ್ತೆ. ಇವಾಗ ಇನ್ಸ್ಟಾಗ್ರಾಮ್ ಅನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕು, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಬೇಕು, ಆ ಫಿಲಂ ಆಕ್ಟರ್ಗಳಿಗೆ ಚೆನ್ನಾಗಿ ಫೇಮಸ್ ಆಗ್ಬೇಕು. ಅದೆಲ್ಲ ಆಗುವಂತಹ ಕಾಲ ಮಿಥುನ ರಾಶಿಯವರಿಗೆ ಆರಂಭ ಆಗೇ ಬಿಡ್ತಾ ಇದೆ. ಎಷ್ಟನೇ ತಾರೀಕಿಂದ? ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಲವತ್ತೊಂಬತ್ತು ದಿನ ಗುರು ಶುಭ ಫಲ ಕೊಡ್ತಾನೆ, ರಾಜಯೋಗ ಉಂಟು ಮಾಡ್ತಾನೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತಾ, ಗುರು ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಿರೋಗೆ ಬೆಳಕನ್ನ ತೋರಿಸುವಂತಹ ದಾರಿಯನ್ನ ನೀವು ತೋರಿಸಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.